ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ, ಮಲೆಯ ನಾಡಿಗೆ, ಮಳೆಯ ಬೀಡಿಗೆ, ಸಿರಿಯ ಚೆಲುವಿನ ಜೋಡಿಗೆ. ಬೇಸರವಾಗಿದೆ ಬಯಲು, ಹೋಗುವೆ ಮಲೆಯ ಕಣಿವೆಯ ಕಾಡಿಗೆ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ಕುವೆಂಪು ಅವ್ರದ್ದು ಈ ಸಾಲುಗಳು. So welcome back to my YouTube channel Richivlogs. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಿ. ನಾನು ಕೂಡ ಆರಾಮಾಗಿದ್ದೀನಿ. ಈ ವ್ಲಾಗ್ ಬಂದುಬಿಟ್ಟು ಲಾಸ್ಟ್ ನಾನೇನು ವಿಡಿಯೋ ಹಾಕಿದ್ನಲ್ಲ, ಸಕ್ಕರೆ ಬೈಲಿಗೆ ಹೋಗಿದ್ವಿ ಅಂತ, ಅದ್ರದ್ದು ಕಂಟಿನ್ಯೂಯೇಷನ್ ಪಾರ್ಟು. ಸೊ ನಾವು ಕೂತ್ಕೊಂಡು ಯೋಚನೆ ಮಾಡಿ ಎಲ್ಲಿಗೆ ಹೋಗೋದಪ್ಪ ಅಂಥೇಳಿ ನಾವು ಹೊರಟಿದ್ದು RashtrakaviKuvempu ಅವರ ಮನೆಗೆ, ಕುಪ್ಪಳ್ಳಿಗೆ. ಸೊ ಈ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಕುಪ್ಪಳ್ಳಿನ ಹಿಂದೆ ಕೂಡ ನೋಡಿದ್ದೆ, ಬಟ್ ಕವಿಶೈಲನ ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ. ಫಸ್ಟ್ ಟೈಮ್ ನಾನು ಕವಿಶೈಲ ನೋಡೋಕ್ಕೆ ಬಂದಿದ್ದು. ಸೊ ಕುವೆಂಪು ಅವ್ರ ಮನೆಗೆ ಹೋಗೋಕ್ಕೂ ಮುಂಚೆ ಇದು ಫಸ್ಟಿಗೆ ಸ್ಟಾರ್ಟಿಂಗಲ್ಲೇ ಸಿಗುತ್ತೆ ನಮಗೆ ಕವಿಶೈಲ ಅಂತ ಹೇಳಿಬಿಟ್ಟು. ಕುವೆಂಪು ಅವರು ಕವಿತೆಗಳನ್ನು ಬರೆಯೋಕ್ಕೋಸ್ಕರ ಇಲ್ಲಿ ಬಂದು ಕೂತ್ಕೊಳ್ತಾ ಇದ್ರಂತೆ. ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂದರೆ ಅವರು ಎಷ್ಟು ಚೆನ್ನಾಗಿ ಕವಿತೆಗಳನ್ನು ಬರೀತಾಯಿದ್ರು, ಅಷ್ಟು ಚೆನ್ನಾಗಿದೆ ಈ ಈ ಪ್ಲೇಸು. ಸೊ ಇಲ್ಲಿಗೆ ನಾವು ಎಂಟ್ರಿ ಆಗಿದ ತಕ್ಷಣ ಕಾರ್ ಪಾರ್ಕ್ ಮಾಡಿ ಒಳಗಡೆ ಬಂದ್ವಿ. ಸೊ ಇಲ್ಲೇನು ಕಾಣ್ತಾ ಇದೆಯಲ್ಲ, ಈ ದಾರಿ ಬಂದ್ಬಿಟ್ಟು ಕುವೆಂಪು ಅವ್ರ ಮನೆಗೆ ನಡ್ಕೊಂಡು ಇಲ್ಲಿಂದ ಹೋಗ್ಬೋದು. ಇಲ್ಲಿಂದ ನಾವು ನಡ್ಕೊಂಡು ಹೋದರೆ ಸೊ ನಮ್ಮ ನಾವು ಡೈರೆಕ್ಟಾಗಿ ಕುವೆಂಪು ಅವ್ರ ಮನೆಗೆ ರೀಚ್ ಆಗ್ತೀವಿ. ಸೊ ಬನ್ನಿ ನೆಕ್ಸ್ಟು ಮುಂದೆ ನೋಡ್ತಾ ಹೋಗೋಣ ಕವಿಶೈಲ ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಪ್ಲೇಸು. ತುಂಬ ಮಳೆನೂ ಇತ್ತು ಅವತ್ತು. ಮಳೆ ಬಂದಿದ್ದ ಕಾರಣ ಎಲ್ಲ ಕಡೆ ಜಾರಿಕೆ, ಅಲ್ಲಲ್ಲೇ ಅಲ್ಲಲ್ಲೇ ತುಂಬಾ ಜಾರಿಕೆ ಇತ್ತು. ಸುತ್ತಲೂ ವೆದರ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲರೂ ಫೋಟೋಸ್ಗಳನ್ನ ತಗೊಳ್ತಾಯಿದ್ರು. ನೋಡಿ, ಇದೆ ಎಂಟ್ರೆನ್ಸು. ಇಲ್ಲಿ ಯಾವುದೇ ರೀತಿಯಾಗಿ ಎಂಟ್ರೆನ್ಸ್ ಫೀಸ್ ಇರೋದಿಲ್ಲ. ಸೊ ಆರಾಮಾಗಿ ನೀವು ಬರ್ಬೋದು. ಸೊ ಕಲ್ಲುಗಳು ನೋಡಿ ಹೇಗೆ ನಿಂತಿದೆ, ಯಾರೋ ಹೋಗ್ಬಿಟ್ಟು ನಿಲ್ಲಿಸಿದಾರೇನೋ ಅನ್ನೋ ಥರ ಕಲ್ಲುಗಳು ನಿಂತಿದೆ. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು ಈ ಪ್ಲೇಸ್ ಮಾತ್ರ. ಸೊ ಸರಿ ನೋಡೋಣ ನಾವು ಅಂತ ಹೇಳಿ ಮುಂದಕ್ಕೆ ಹೋದ್ವಿ. ಸೊ ಅಲ್ಲಲ್ಲೇ ನನ್ನ ಮಕ್ಕಳು ಕೂಡ ಅಲ್ಲಲ್ಲೇ ಅಲ್ಲಲ್ಲೇ ಬಿದ್ದುಬಿಟ್ರು ಜಾರ್ಕೊಂಡು ಜಾರ್ಕೊಂಡು. ಮಳೆ ಬಂದಿದ್ದ ಕಾರಣ ಅಲ್ಲಲ್ಲೇ ತುಂಬಾ ಕಲ್ಲುಗಳು ಜಾರಿಕೆ ಇತ್ತು. ನಾನು ಈ ಪ್ಲೇಸಿಗೆ ಬಂದಿದ್ದು ಫಸ್ಟ್ ಟೈಮು. ಸೊ ಇಷ್ಟನಾ ಈ ಪ್ಲೇಸು, ಇಷ್ಟನಾ ಇರೋದು ಅಂದ್ಕೊತಾನೆ ನಾನು ಒಳಗಡೆ ಹೋಗ್ತಾ ಇದ್ದೆ. ಹೋಗ್ತಾ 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 ಗೊತ್ತಾಯಿತು ಈ ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ಇಲ್ಲಿ ನೋಡಿ ಜಾರಿಕೆ ಆಗುತ್ತೆ ಅಂತಲೇ ಇಲ್ಲೊಂದು ಸ್ವಲ್ಪ ಇದನ್ನು ಮ್ಯಾಟ್ ಥರ ಹಾಕಿದ್ದಾರೆ. ಇದನ್ನು ಗೋಣಿ ಚೀಲದ ಮ್ಯಾಟ್ ಇರುತ್ತಲ್ಲ, ಆ ಥರದನ್ನ ಅಲ್ಲಿ ಹಾಕಿದ್ರು, ಎಲ್ಲೂ ಜಾರಬಾರ್ದು, ಅದ್ರ ಮೇಲೇ ಹೋಗಿ ಅಂತ ಹೇಳಿಬಿಟ್ಟು. ನೋಡಿ ಸುತ್ತಲೂ ಎಷ್ಟು ಗ್ರೀನರಿ ಇದೆ ಅಂತ ಹೇಳಿಬಿಟ್ಟು. ಸೊ ಕುವೆಂಪು ಅವರು ಇಲ್ಲಿ ಬಂದು ಕವಿತೆಗಳನ್ನ ಕವನಗಳನ್ನ ಬರಿತಾಯಿದ್ರು. ಸೊ ಎಷ್ಟು ಚೆನ್ನಾಗಿ ಬರಿತಾಯಿದ್ರು ಅಂದರೆ ಈ ಪ್ಲೇಸು ಅಷ್ಟು ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಅವರು ಅಷ್ಟು ಚೆನ್ನಾಗಿ ಕವಿತೆಗಳನ್ನ ಬರಿತಾಯಿದ್ರು ಅನಿಸುತ್ತೆ. ಇಲ್ಲಿ ನೋಡಿ ಇಷ್ಟೆಲ್ಲ ತುಂಬಾ ಗ್ರೀನರಿ ಇದೆ. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಹೋಗಿದ್ದ ಕ್ಲೈಮೇಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ತುಂಬಾ ಎಂಜಾಯ್ ಮಾಡಿದ್ವಿ ಈ ಪ್ಲೇಸ್ನ ನೋಡಿ. ಸೊ ಯಾರೆಲ್ಲ ಇನ್ನೂ ಕೂಡ ಕವಿಶೈಲನ ನೋಡಿಲ್ಲ, ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ. ಹಾಗೆಯೇ ನೀವು ಏನೇ ತಿನ್ನೋಕ್ಕೆ ತಂದಿದ್ರೂ ಕೂಡ ದಯವಿಟ್ಟು ಯಾವ ಕವರ್ಗಳನ್ನು ಅಲ್ಲಲ್ಲಿ ಹಾಕಬೇಡಿ, ಸೊ ನಿಮ್ಮ ಪಾಕೆಟ್ ಒಳಗೆ ಇಟ್ಕೊಂಡು ಹೋಗಿ. ಇಲ್ಲಿ ನನ್ನ ಮಗ ನಾನು ಸ್ವಲ್ಪ ಧ್ಯಾನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕೂತಿದ್ದ, ಧ್ಯಾನ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕಣ್ಣು ಬಿಟ್ಕೊಂಡು ಧ್ಯಾನ ಮಾಡ್ತಾ ಇದ್ದಾನೆ. ಸೊ ನೋಡಿ ಕವಿಶೈಲದ ಒಳಗಡೆ ಬಂದ್ವಿ, ಸುತ್ತಲೂ ಗ್ರೀನರಿ ಈ ಥರ ಇದೆ. ಒಂದು ಸ್ವಲ್ಪ ಹೊತ್ತು ಫೋಟೋಸ್ನ ತೊಗೊಂಡ್ವಿ, ಒಂದು ಸ್ವಲ್ಪ ಹೊತ್ತು ವೀಡಿಯೋಸ್ ಮಾಡ್ಕೊಂಡ್ವಿ, ಹಾಗೆ ಒಂದು ಸ್ವಲ್ಪ ಹೊತ್ತು ಹಾಗೆ ಸುಮ್ಮನೆ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಎಷ್ಟು ಚೆನ್ನಾಗಿತ್ತು, ಎಷ್ಟು ಖುಷಿ ಆಯಿತು ಅಂದರೆ ಮನ್ಸಿಗೆ ಏನೋ ನೆಮ್ಮದಿಯಪ್ಪ ಈ ಪ್ಲೇಸಲ್ಲಿ, ಅಷ್ಟು ಚೆನ್ನಾಗಿತ್ತು. ಸೊ ಇಷ್ಟೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಕುವೆಂಪು ಅವ್ರ ಮನೆ ಕಡೆಗೆ. ಸೊ ಕುವೆಂಪು ಅವ್ರ ಮನೆ ಎಂಟ್ರೆನ್ಸ್ ಇದು. ಸೊ ಇಲ್ಲಿ ಎಂಟ್ರೆನ್ಸು ಒಳಗಡೆ ಯಾವುದೇ ರೀತಿಯಾಗಿ ವೀಡಿಯೋ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಎಂಟ್ರೆನ್ಸಲ್ಲಿ ನಾನು ಸ್ವಲ್ಪ ವೀಡಿಯೋನ ಮಾಡಿಬಿಟ್ಟು ಬಿಟ್ಬಿಟ್ಟೆ. ಸೊ ಹಾಗೆಯೇ ಇಲ್ಲಿ ಎಂಟ್ರೆನ್ಸ್ ಫೀಸ್ ಕೂಡ ಇದೆ. ಮನೆ ಒಳಗೆ ಹೋಗಬೇಕಾದ್ರೆ ಟ್ವೆಂಟಿ ರುಪೀಸ್ ಪರ್ ಪರ್ಸನ್ ಆ ಥರ ನಮಗೆ ಚಾರ್ಜ್ ಮಾಡ್ತಾರೆ. ಒಳಗಡೆ ಯಾವುದೇ ರೀತಿಯಾಗಿ ವೀಡಿಯೋ ಮಾಡೋ ಹಾಗಿಲ್ಲ. ಯಾರಾದರೂ ವೀಡಿಯೋ ಮಾಡಿದ್ರು ಅಥವಾ ಏನಾದರೂ ಅಲ್ಲಿ ಟಚ್ ಮಾಡಿದ್ರು ಅಂದರೆ ಇಮಿಡಿಯೇಟಾಗಿ ಅವರು ಮೈಕಲ್ಲಿ ಹೇಳಿಬಿಡ್ತಾರೆ. ಎಲ್ಲ ಕಡೆ ಸಿ ಸಿ ಟಿ ವಿ ಕ್ಯಾಮ್ರಾಸ್ನ ಹಾಕಿದ್ದಾರೆ. ಸೊ ಎಲ್ಲೂ ಕೂಡ ನಾವು ಯಾರು ಕಣ್ ತಪ್ಸೋಕ್ಕೂ ಆಗಲ್ಲ. ಹಾಗೆಯೇ ಇಲ್ಲಿ ಅವರ ಕುವೆಂಪು ಅವ್ರದ್ದು ಬುಕ್ಸ್ ಎಲ್ಲ ಸಿಗುತ್ತೆ, ಕಡಿಮೆ ರೇಟಿಗೆ ಸಿಗುತ್ತೆ. ಒರಿಜಿನಲ್ ಪ್ರೈಸ್ಗಿಂತ ಇಲ್ಲಿ ಒಂದು ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಿಮಗೆ ಇಲ್ಲಿ ಬುಕ್ಸ್ಗಳು ಕೂಡ ಸಿಗುತ್ತೆ. ಸೊ ಇನ್ ಕೇಸ್ ನೀವು ಬುಕ್ಗಳು ಬೇಕಾದರೂ ತೊಗೋಬೋದು. ಹೊರಗಡೆ ಬೇಕಾದರೆ ಎಷ್ಟಾದರೂ ನೀವು ಫೋಟೋಸ್ನ ತೊಗೋಬೋದು, ಅಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಸೊ ಇದೆಲ್ಲ ನಾವು ನೋಡಿಕೊಂಡು ಅವರ ಮನೆ, ಅವರ ವಸ್ತುಗಳು, ಅವ್ರು ಯೂಸ್ ಮಾಡ್ತಾಯಿದ್ದ ವಸ್ತುಗಳು ಎಲ್ಲದನ್ನು ನೋಡಿಕೊಂಡು ಖುಷಿಯಿಂದ ಅಲ್ಲಿಂದ ಹೊರಟ್ವಿ ವಾಪಸ್ ಊರ ಕಡೆಗೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ. Subscribe ಮಾಡಿಕೊಂಡು ವಿಡಿಯೋನ ನೋಡಿ.